ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಮುದ್ದಾಬಳ್ಳಿ ಗೊಬ್ಬರಕ್ಕೋಸ್ಕರ ಎಲ್ಲರೂ ಈ ರೀತಿ ಮಲಗಿದ್ದಾರೆ. ಅವರ ಮನೆ ಹಾಳೆಚೀಲ ತೆಗೆದುಕೊಂಡು ಪಾಳ್ಯಕ್ಕೆ ಬಂದು ನಿಂತ್ಕೊಂಡು ಈ ರೀತಿ ಮಲಗಿದ್ದಾರೆ ನೋಡಿ.
ನಾವು
ಇದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ.
ಟೈಮು 11:12 ಆಗೈತೆ ನೋಡ್ರಿ.
ಬೆಳಕರ ಕರೆಕ್ಟ್ ಹಾಕಿ
ಟೈಮ್
ಐತೆ, ಹಾಕಿನ ಹಾಕಿನ ಎಲ್ಲ ಹಾಕಿನ ಹಾಕಿನ ಅದನ್ನ ಹಾಕಿನ
ಅದು ಕಾಣಬೇಕಲ್ಲ.
ಟೈಮ್ ಅಂತ ತೋರ್ಸ್ರಿ.
ಎಲ್ಲ ಹಾಳಿ ಚೀಲ ತೊಗೊಂಬಂದು ಈ ರೀತಿ ಮಲ್ಕೊಂಡಿದ್ದಾರೆ ನೋಡಿ.
ಟೈಮ್ 11:12.
ಈ ಮಾಜಿ ಅಧ್ಯಕ್ಷ
ಅಧ್ಯಕ್ಷರು ಅಡ್ಡ ಇದ್ದಾರೆ.
ಹ್ಮ್ ಅಡ್ಡಾಗಿದ್ದಾರೆ
ಟ್ರೈಲರಿಗೆ ಹೋಸ್ ಬೈಕಿಗೆ ಗೀಕಿ ಎಲ್ಲ ಬರಲಿ.
ಎಲ್ಲ ಬಂದವು.
ಎಲ್ಲ ಬರ್ತಾವ ಬಿಡ್ರಿ ಅವು.
ಅಯ್ಯ, ನೀವು ಬಂದಂತ ನಂಗೆ ಬರಲ್ಲ ನಮ್ಗೆ ಗೊಟ್ಟ.
ಹುಡುಗಿ ಭಾಳ ಕೆಟ್ಟ ಹುಡುಗಿ ಐತೆ.
ಅಯ್ಯೋ, ನಾವು ತಗಂತಿ ಬಿಡು ನಾವು. ಏ, 10 ರೂಪಾಯಿ ಕೊಡ, ಕೊಡ ಇಲ್ಲಿ, ಕೊಡ್ತ ಬಾ ಇಲ್ಲಿ. ಏಟ್ 10 ರೂಪಾಯಿನ? ನಮ್ಮ ಮನೆ ಬೆಚ್ಚ ಮಕ್ಕಳ ನಾನೇ ನಿಮ್ ಕೊಟ್ಟು ಪಿಚ್ಚಾಡ್ತೀನಿ.
ಕೊಟ್ಟು ಬಿಡು ಬಸವ, ಬಸವ ಕೊಟ್ಟು ಬಿಡು ಕೊಡು.
ಅಲ್ಲಿ ಸೀರ್, ಅಲ್ಲಿ ಸೆಟತ್ತಕ್ಕ
ಇಲ್ಲ.
ಸೇಟ್ ಬಂದ್ರೆ ಒಟ್ಟು ಆಟ ಆಡಂಗ್ ನೋಡು ಸೊಕ್ಕರ್ ಹೇಳ್ತ ನಾನು.
ಹೋಗು. ಕೊಟ್ಟು.